ಅಯ್ಯೋ, ಕೋಳಿ ಸಾರನ ಗುಂಡು ತುಂಬಾ ದಿವಸ ಆತಪ್ಪ. ಕೋಳಿನ ತಾಂಬ ಅಂತ ಹೇಳ್ಬೇಕು ನನ್ನ ಸಸಿಗೆ. ಹಾ, ಕೂಲಿ ಹೋಗಿ ದುಡ್ಡೆಲ್ಲ ಇಸ್ಕೊಂತಾಳೆ. ಆಲೆ ಕೋಳಿ ಸಾರನ ಗುಂಡೇನೆ ಒಂದ್ ಮೂರ್ ನಾಲ್ಕು ತಿಂಗಳು ಆತು ಅನ್ಸುತ್ತೆ. ಹ್ಮ್ ಗಂಗಿ ಗಂಗಿ, ಏನತ್ತೆ ಎಲ್ಗೋಗಿದ್ದೆ ಇಷ್ಟದಿಂದ ಕಣ? ಎಲ್ಗೋ ಹೋಗಿದ್ದೆ. ಅದನ್ನೆಲ್ಲ ನೀನ್ ಕಟ್ಕೊಂಡು ಏನಾಗ್ಬೇಕಾಗೈತಿ? ಆ, ಆ, ಇವತ್ತು ಅಡ್ಗೆ ಮಾಡಿದ್ದೀನಿ ಅಲ್ಲೇನೆ? ಮಾಡ್ತಾ ಇದ್ದೀನಿ. ಹಾ, ಇವತ್ತು ಹೋಗಿ ಕೋಳಿ ಒಂದ್ ಕೋಳಿನ ಕೊಯ್ಸ್ಕೊಂಬಂದು ಕೋಳಿ ಸಾರು ಮಾಡು. ಯಾಕನ ಬಾಯೆಲ್ಲ ಕೆಟ್ಟಂಗಾಗೈತಿ. ಹ್ಮ್ ಅವಾಗ ಒಂದ್ ಮೂರ್ ತಿಂಗಳು ಮಾತಾಡಕ್ ಆಗಿರ್ಲಿಲ್ವಲ್ಲ, ಅವಾಗಿಂದ ಯಾಕ ಒಂಥರ ಆದಂಗ ಆಗ್ತೈತಿ ಕಣೆ. ಹ್ಮ್ ಕೋಳಿ ಸಾರನ್ನ ಮಾಡಿ ಉಂಬಾನ. ಹ್ಮ್ ಕೋಳಿ ಸಾರ ಕೋಳಿ ಸಾರು ಮಾಡಕ್ಕೆ ದುಡ್ಡಿಲ್ಲ, ಕೋಳಿ ತರಕ್ಕೆ. ಹ್ಮ್ ಇವಾಗ ದುಡ್ಡಿಲ್ಲ, ಇನ್ನು ನಾಳೆಕೋ ನಾಡ್ದ ಕೂಲಿ ಹೋಗ್ತೀವಲ್ಲ, ದುಡ್ಡು ಬಂದ್ಮೇಲೆ ಮಾಡಿಕ್ತೀನಿ. ಸುಮ್ಮನೆ ಇವಾಗ ಆ, ಇದನ್ ಮಾಡ್ತಾ ಇದೀನಿ. ಸೊಪ್ಪು ಕಿತ್ಕೊಂಬಂದಿದ್ದೆ ಹೊಲ್ದಕ್ಕೆ ಹೋಗಿ, ಸೊಪ್ಪಿನ ಸಾರು ಮಾಡ್ತೀನಿ, ಆ, ಉಂಬಿರಿ ಅಂತ ಇರ್ರಿ. ಸೊಪ್ಪಿನ ಸಾರು ಅದ್ರಾಗ ಯಾವಳೆ ಉಂಬ್ತಾಳೆ, ನನಗೆ ಬಾಯೆಲ್ಲ ಕೆಟ್ಟಂಗಾಗೈತಿ ಅಂತ ಹೇಳ್ತಾ ಇದೀನಿ. ಸೊಪ್ಪಿನ ಸಾರು ಮಾಡ್ತಾಳಂತೆ ಸೊಪ್ಪಿನ ಸಾರು. ಹಾ, ಸೊಪ್ಪಿನ ಸಾರಾಗೆಲ್ಲ ಉಂಬಕ್ಕಾಗಲ್ಲ. ಮುಚ್ ಸುಮ್ಮನೆ ಹೋಗಿ ಕೋಳಿ ಕೊಯ್ಸ್ಕೊಂಬರಕ್ ಹೋಗಿ. ಹಾ, ನಾನು ಕೂಲಿ ಬರ್ತೀನಿ ತಾನೆ, ನನ್ನ ಕೂಲಿ ದುಡ್ಡೆಲ್ಲ ನೀನೇ ಇಕ್ಕೆಂತೀಯಲ್ಲ, ಹೋಗು ಕೋಳಿ ಕೊಯ್ಸ್ಕೊಂಬರಕ್ ಹೋಗಿ. ಓಹೋ, ಅತ್ತೆ ದುಡ್ಡಿಲ್ಲ ಅಂತ ಹೇಳ್ತಾ ಇದೀನಿ ತಾನೆ? ಅಲ್ವೇ, ನಿನ್ನೆ ಮೊನ್ನೆ ಹೋಗಿದ್ವಲ್ಲ, ಅದನ್ನೆಲ್ಲ ಏನ್ ಮಾಡಿದೆ? ಹೋಗು ಅದ್ರಕ್ಕೆ ತಾಂಬರಾಗ ಹೋಗಿ. ನಿನ್ ದುಡ್ನಾಗೇನು ತರಬೇಡ, ನಾನ್ ಕೂಲಿ ಹೋಗಿರೋ ದುಡ್ನಾಗೆ ನಾನ್ ಕೇಳಿದ್ ಮಾಡಿಕ್ಬೇಕು ಅಷ್ಟೇನೆ. ಹಾ, ದುಡ್ಡೆಲ್ಲ ನೀನೇ ಇಕ್ಕೆಂತೀಯ? ಹಾ, ನೀನೇ ಇಕ್ಕೆಂತೀಯ ಅಂದ್ರೆ ನಾನೇನೇನು ನನಗಾಗಿ ಏನು ಖರ್ಚು ಮಾಡಲ್ಲ, ಮನೆಗಾಗಿ ಖರ್ಚು ಮಾಡ್ತೀನಿ. ನಿಮ್ಮ ಮಗ ಬೇರೆ ಆ, ಕೂಲಿ ಹೋಗಿದ್ದು ಸರಿಯಾಗಿ ದುಡ್ಡು ತಂದು ಕೊಡಲ್ಲ, ಎಣ್ಣೆ ಕುಡ್ದು ಬರುತ್ತೆ. ಅಯ್ಯಪ್ಪಗೂ ನೀನ್ ಹೇಳಲ್ಲ ಏನೂ ಇಲ್ಲ. ಅಯ್ಯಪ್ಪ ಅರ್ಧ ಕೊಟ್ರೆ ಅರ್ಧ ಹಂಗೆ ಇಕ್ಕೆಮುತ್ತಿ. ಹ್ಮ್ ಇನ್ನ ನಾವಿಬ್ರು ಕೂಲಿ ಹೋಗಿದ್ರಾಗ ಇನ್ನೆಷ್ಟು ಉಳ್ಸಕ್ಕಾಗುತ್ತೆ? ಮನೆಗೆ ಎಲ್ಲನ ಆ, ಸಾಮಾನು ದುಡ್ಡು ಕೊಟ್ಟೆ ತರಬೇಕು ಕೂಲಿ ಹೋಗಿದ್ದ ದುಡ್ನಾಗೆ. ಹ್ಮ್ ಅಂತದ್ರಾಗೆ ಕೋಳಿ ಸಾರು ಬೇರೆ, ನೀನು ತಿಂಗಳಿಗೂ ಹದಿನೈದು ದಿವಸಕ್ಕೂ ಕೋಳಿ ಸಾರ್ನಾಗ ಉಮ್ಮಂಗಾಗೈತಿ ಅಂತ ಹೇಳ್ತಲೇ ಇರ್ತೀಯ. ಹ್ಮ್ ಅದೇ ಅದ್ರಾಗ ನೀನು ಎರಡು ದಿವಸ ಕೂಲಿ ಬಂದು ಇನ್ನು ಎರಡು ದಿವಸ ಚೆನ್ನಾಗಿಲ್ಲ ಕೈ ಕಾಲು ನೋವು ಅಂತ ಹೇಳಿ ಮನೆಗೆ ಸೇರ್ಕೊಂತೀಯ. ಹಾ, ನನಗೆ ಆಗಲ್ಲ ದಿನ ಕೆಲ್ಸಕ್ಕೆ ಬರ್ಬೇಕು ಅಂತಂದ್ರೆ. ಹ್ಮ್ ದಿನ ಕೆಲ್ಸಕ್ಕೆ ಬಂದ್ರೆ ನಾನು ಏನಾಗ್ಬೇಡ ಏನೋ, ನೀನಂತೂ ಇನ್ನೂ ನಾರೇ ದುಡ್ಗಿ ಹೋಗ್ತೀಯ ಕೆಲ್ಸಕ್ಕೆ, ನಮಗೂ ಹಂಗೆ ಆಗುತ್ತೇನೆ, ನನ್ಗಾಲೇನೆ ವಯಸ್ಸಾಗೈತಿ. ಹ್ಮ್ ಅದಕ್ಕೆ ಎರಡು ದಿವಸ ಕೂಲಿ ಬರ್ತೀನಿ, ಎರಡು ದಿವಸ ಮನೆಗಿರ್ತೀನಿ. ಈಗ ನಾನ್ ದುಡ್ಡು ಕೂಲಿ ಕೊ- ಬಂದಿದ್ದ ದುಡ್ಡೆಲ್ಲ ನೀನು ಇಕ್ಕೆಂತಿಲ್ಲ, ಅದ್ರಾಗೆ ನಾನು ಕೇಳಿದ್ ಮಾಡಿಕ್ಬೇಕು ಅಷ್ಟೇನೆ. ಹಾ, ಆಗಲ್ಲ ಕಣತಿ, ಹಂಗೆಲ್ಲ ನಾ ಮಾಡಿಕ್ಕಾಗಲ್ಲ. ಹಾ, ನೀನ್ ಕೇಳಿದ್ದೆಲ್ಲ ಮಾಡಿಕ್ಕಕ್ಕೆ ಆ ದುಡ್ಡೆಲ್ಲಿಂದ ತರನ? ಹಾ, ಆಗಲ್ಲ ಅಂತಂದ್ರೆ ನನ್ ಕೂಲಿ ದುಡ್ಡ ನನಗೆ ಕೊಡು, ನಾನೆಲ್ಲ ನಾ ಬೇಕಾಗಿರೋದ ಮಾಡ್ಕೊಂಡ್ ತಿಂತೀನಿ, ನೀನೇನು ಮಾಡಕ್ ಬರಬೇಡ. ಹಾ, ಇನ್ಮೇಲೆ ನಾನೇ ಕೂಲಿ ಹೋಗ್ತೀನಿ, ನಾನೇ ದುಡ್ಡು ಇಸ್ಕೊಂಡು ನನಗೆ ಬೇಕಾಗಿರೋದ ನಾನೇ ಮಾಡ್ಕೊಂಡ್ ತಿಂತೀನಿ. ಹಾ, ನೀನೇನು ಮಾಡಿಕ್ ಬೇಡ. ಆ ಹಂಗಾರೆ ನಾನ್ ನಿನ್ಗೇನು ಅಡ್ಗೆ ಮಾಡೋದ್ ಬೇಡವಾ ಇಪ್ಪಟ್ಟು? ನಿನ್ನ ಅಡ್ಗೆನ ನೀನೇ ಮಾಡ್ಕೊಂಡು ಉಂತೀಯಾ? ಹ್ಞೂ, ನಾನೇ ಮಾಡ್ಕೊಂಡು ಉಂತೀನಿ, ನಾನೇ ಕೂಲಿ ಹೋಗ್ತೀನಿ, ನನಗೆ ಬೇಕಾಗಿರೋದ ನಾನೇ ತತ್ತೀನಿ, ನನಗೆ ಬೇಕಾಗಿರೋದೆಲ್ಲ ಮಾಡ್ಕೊಂಡು ಉಂಬ್ತೀನಿ. ಹಾ, ನಿನ್ ಕೈಗೆ ಕೊಟ್ಟು ನಿಂತಾಗೆ ಏ ನೀನ್ ಹೇಳ್ದಂಗೆ ಕೆಲಸ ಮಾಡ್ಕೊಂಡು ನೀನ್ ಗುಲಾಮ್ನಾಗಿರ್ಬೇಕಾ ನಾನು? ಹಾ, ಅದೆಲ್ಲ ಆಗಲ್ಲ. ನಾನು ದುಡ್ಡ ನಾನೇ ಇಕ್ಕೊಂಡು ನಾನೆಲ್ಲ ಮಾಡ್ಕೊಂಡು ಉಂಬ್ತೀನಿ, ನೀನೇನು ನನ್ಗೆ ಅಡ್ಗೆ ಮಾಡಬೇಡ ಇಪ್ಪಟ್ಟು. ಸರಿ ಆತು ಬಿಡು. ಅಯ್ಯೋ, ನೀನೇ ಹೇಳಿದ್ಮೇಲೆ ನಾನು ಯಾಕೆ ನಿನಗೆ ಅಡ್ಗೆ ಮಾಡೋಣ? ನನಗೂ ನನ್ನ ಗಂಡಂಗೂ ಮಾಡ್ಕೊಂಡು ಸುಮ್ಮನೆ ಆಗ್ತೀವಿ. ಹಾ,
ಏನೇ ಯಾಕೆ ಇಬ್ರು ಗುದ್ದಾಡ್ತಾ ಇದ್ದೀರಾ, ಏನಾಯ್ತು?
ನಾವ್ಯಾಕೆ ಗುದ್ದಾಡೋಣ? ಗುದ್ದಾಟ ಇಲ್ಲ ಏನೂ ಇಲ್ಲ. ನಿಮ್ಮ ಅಮ್ಮಗೆ ಇನ್ಮೇಲೆ ನಾನು ಅಡುಗೆ ಮಾಡೋದು ಬ್ಯಾಡವಂತೆ. ಹಾ, ಅವ್ರ ಅಡ್ಗೆನ ಅವರೇ ಮಾಡ್ಕೊಂಡು ತಿಂತಾರಂತೆ, ಅವ್ರಿಗೆ ಇಷ್ಟ ಬಂದಿರೋದು. ಹಾ, ಕೂಲಿ ದುಡ್ಡು ಆ ನನ್ನ ಕೈ ಕೊಡಲ್ವಂತೆ, ಇನ್ಮೇಲೆ ಏನು ಅಡುಗೆ ಮಾಡಬೇಡ ಅಂತ ಹೇಳ್ತಾ ಇತ್ತು. ಸರಿ ಆಯ್ತು ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ.
ಅಯ್ಯೋ ಯಮ್ಮ, ಕೂಲಿ ಹೋಗಿ ಬಂದು ನೀನು ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕಾಗುತ್ತಾ? ಹಾಂ, ಸುಮ್ಮನೆ ಅವಳು ಮಾಡಿಕ್ತಾಳೆ, ಸುಮ್ಮನೆ ಕೂಲಿ ದುಡ್ಡು ಅವಳ ಕೈಗೆ ತಂದು ಕೊಡಕ್ಕೆ ಕಲ್ತ್ಕ. ಹಾಂ, ನಿನ್ ಕೈಲಿ ಆಗಲ್ಲ, ಏನೂ ಇಲ್ಲ. ಕೂಲಿ ಹೋಗಿ ಬಂದೆ ಸಾಕಾಗಿರುತ್ತೆ ಅಂತದ್ರಾಗೆ ಮನೆಗೆ ಬಂದು ನೀನು ಎಲ್ಲ ಅಡುಗೆ ಮಾಡ್ಕೊಂಡು ಉಂಡು ಮೊಸರೆ ತೊಳೆದಿಕ್ಕಕ್ಕೆ ಆಗುತ್ತಾ ನಿನ್ನ ಕೈಲಿ? ಆಗಲ್ಲ. ಸುಮ್ಮನೆ ಅವಳು ಮಾಡಿಕ್ತಾಳೆ, ಸುಮ್ಮನೆ ಉಂಡು ಮನೆಗೆ ಮತ್ತೆ ಕಲ್ತ್ಕ. ಕೂಲಿ ಹೋಗಿ ದುಡ್ಡು ಅವಳ ಕೈಗೆ ತಂದು ಕೊಡು ಸುಮ್ಮನೆ. ಹಾಂ, ನೆಮ್ಮದಿಯಾಗಿ ಇಷ್ಟು ದಿನ ಉಮ್ತಾ ಇದೆಯಾ ತಾನೆ, ಇವತ್ತೇನು ಹೊಸ್ತಾಗಿ?
ಏನು ನೀನು ಆಗಲ್ಲ ಅಂತ ಹೇಳ್ತಾ ಇದ್ಯಾ? ಹಾ, ಓಹೋ, ನನಗೂ ಶಕ್ತಿ ಐತ್ ಕಣಪ್ಪ, ಕೂಲಿ ಹೋಗಿ ಬಂದ್ರು ಅಡುಗೆ ಮಾಡ್ಕೊಂಡು ಒಂಬವಷ್ಟು. ಅಲ್ಲ, ನಾನು ಹೇಳಿದ್ದ ಮಾಡಿಕ್ಲಿಲ್ಲ ಅಂತಂದ್ರೆ ನಾನು ಯಾಕೋ ಇವಳು ಮಾಡಿಕ್ಕಿತ್ತಿಂಬಲಿ? ಹಾ, ನಾನ್ ಕೂಲಿ ಹೋಗೋದು, ನಾನ್ ಕಷ್ಟಪಟ್ಟು ದುಡಿಯೋದು ಅಂತಾದ್ರಾಗೆ ಇವಳು ಮಾಡಿಕ್ಕಿದ್ ನಾನು ಯಾಕೆ ತಿನ್ಬೇಕು? ನನಗಿಷ್ಟ ಬಂದಿದ್ದ ನಾನೆಲ್ಲ ಮಾಡ್ಕೊಂಡು ಉಮ್ತೀನಿ. ಏನು ನಿನ್ನೆಂಟಿ ನನ್ಗೇನು ಅಡುಗೆ ಮಾಡಿಕ್ಕದೇನು ಬ್ಯಾಡ. ಹಾ.
ಅಯ್ಯೋ ಯಮ್ಮ, ಅದೆಲ್ಲ ಆಗ್ದಿಲ್ಲ, ಆಗದೆ ಇರೋ ಕೆಲಸ ಅಲ್ಲ. ನಾನು ಮದುವೆ ಆಗೋದಕ್ಕೂ ಮುಂಚೆಲೆ ನಿನಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ತಾನೆ ಅವ್ರ ಮನೆಗೆ ಇವ್ರ ಮನೆಗೆ ಸಾರು ಇಸ್ಕೊಂಬಂದು ಉಂಬಕ್ಕಿಕ್ತಿದ್ದೆ, ನೀನು ಉಂಬ್ತಿದ್ದೆ. ಈಗ ನೀನೇ ಅಡುಗೆ ಮಾಡ್ಕೊಂಡು ಉಂಬ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಹಾಂ, ನಿನಗೇನು ಬಂದಿರೋದು? ನಿನಗೆ ಮಾಡ್ಕ ಮಾಡೋಕ್ಕಾಗಲ್ಲ. ಕೂಲಿ ಪಲಿ ಹೋಗಿ ಬಂದು ಅಡುಗೆ ಮಾಡೋಕ್ಕಾಗಲ್ಲ. ಸುಮ್ಮನೆ ಅವ್ಳು ಮಾಡಿಕ್ಕದು ಉಂಬತ್ ಕಲ್ತ್ಕ, ನಾನು ಹೇಳೋ ಮಾತಾ ಕೇಳು. ಸುಮ್ಮನೆ ನೀನೇ ಆಗಿ ನೀನು ಹಾಳು ಮಾಡ್ಕೋಬೇಡ, ಒತ್ತೊತ್ತಿಗೆ ಸರಿಯಾಗಿ ಮಾಡಿಕ್ಕದ್ನ. ಹಾಂ.
ಏನು ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದೀಯ ನೀನು? ಹಾ, ನಿನ್ನ ಹೆಂಡತಿ ಹೇಳ್ದಂಗೆ ಹೇಳ್ತಾ ಇದೆಯಲ್ಲೋ, ನೋಡ್ತಾ ಇರು. ನನ್ನ ಕೈಲಿ ಆಗದೆ ಇರೋದು ಯಾವುದೂ ಇಲ್ಲ. ನಾನು ಕೂಲಿನೂ ಹೋಗ್ತೀನಿ, ಬಂದು ಅಡ್ಗೆನೂ ಮಾಡ್ಕೊಂಡು ಉಮ್ತೀನಿ, ನನಗೇನ್ ಬೇಕೋ ಅದನ್ನ ಮಾಡ್ಕೊಂಡು ಉಮ್ತೀನಿ. ದಿನ ಕೋಳಿ ಸಾರ್ನಾಗು ಕೋದಿ ಸಾರ್ನಾಗು ಹಾ ತತ್ತಿ ಹುರ್ಕೊಂಡ್ ತಿಂಬೋದು, ಬೇಸ್ಕೊಂಡ್ ತಿಂಬೋದು ಎಲ್ಲ ಮಾಡ್ತೀನಿ ನನಗೆ ಬೇಕಾಗಿರೋದ್ನ. ಹಾ, ಇವಳ ಕೈ ದುಡ್ಡು ತಂದ್ಕೊಟ್ಟು ತಂದ್ಕೊಟ್ಟು ಇವಳೇನ್ ಮಾಡಿಕ್ತಾಳ ಸಪ್ಪೆ ಸಾರು ಮುದ್ದೆ ಅನ್ನ ಸಾರು ಅದನ್ನೇ ತಿನ್ಬೇಕು ದಿನಾನ. ದಿನ ಯಾರೋ ತಿಂತಾರೆ, ನಾವು ದುಡ್ದು ನಮ್ಗೆ ಬೇಕಾಗಿರೋದ ತಿಂಬಕ್ಕಾಗ್ಲಿಲ್ಲ ಅಂತಂದ್ರೆ ನಾನು ಯಾಕೆ ಇವಳಿಗೆ ತಂದ್ಕೊಡ್ಲಿ ದುಡ್ಡು? ಹಾ, ಆಯ್ತತ್ತೆ ಆಯ್ತು, ನಾನೇ ಹೇಳ್ತಾ ಇದ್ದೀನಲ್ಲ, ಕೊಡ್ಬೇಡ ನೀನ್ ಕೂಲಿ ಹೋಗಿ ದುಡ್ಡು ತಂದು ಕೊಡ್ಬೇಡ. ನಾನು ಮಾಡಿರೋ ಅಡ್ಗೆನೂ ನೀನು ಉಣ್ಬೇಡ, ನೀನೇ ಹೋಗು, ನೀನೇ ದುಡ್ಡಿಸ್ಕ, ನೀನೇ ಮಾಡ್ಕೊಂಡು ಉಣ್ಣು. ಹಾ, ಅಷ್ಟೇನೆ, ನನಗೂ ಭಾರ ತಪ್ಪಂಗಾಗುತ್ತೆ. ಹಾ, ತೊತ್ತ ಇಲ್ಲಿ ನೆನ್ನೆ ಮೊನ್ನೆ ಹೋಗಿ ದುಡ್ಡು ಇಸ್ಕೊಂಡಿದ್ದಲ್ಲ, ಅದೇ ಅವ್ರ ದುರ್ಗಮ್ಮರ್ಗೆ ಹೋಗಿದ್ನಲ್ಲ ಕಡ್ಲ ಗಿಡದ ಕಳೆ ತೆಗಿಯಕ್ಕೆ, ನೀನು ನಾನು ಅದನ್ನ ಇಸ್ಕೊಂಬಂದಿದ್ಯಾಲೇನೆ. ತೊತ್ತ ಇಲ್ಲಿ ಒಂದ್ ದಿವ್ಸದ್ ಕೊಟ್ಟೈತೆ, ಇನ್ನೊಂದ್ ದಿವ್ಸದ್ ಕೊಟ್ಟಿಲ್ಲ. ಅದು ನಾಳೆನೆ ಏನೋ ತರಕ್ಕೆ ಖರ್ಚಾತು, ತರಕಾರಿ ಇರ್ಲಿಲ್ಲ ತರಕಾರಿ ತಂದೆ. ಇನ್ನೊಂದ್ ದಿವ್ಸದ್ ಕೊಡ್ಬೇಕು, ಆಯಮ್ಮನ್ ತಗೆ ಐತಿ, ಬೇಕಂದ್ರೆ ಹೋಗಿ ಇಸ್ಕೊ ಹೋಗು, ನಾನೇನ್ ಇಸ್ಕೊಂಬಲ್ಲ. ಆತು ಬಿಡು, ಇವನ್ ನನ್ ಮೂರ್ ದಿವಸ ಕೂಲಿ ಹೋದ್ರೆ ಒಂದ್ ಕೋಳಿ ತಂದು ಕೊಯ್ಕೊಂಡು ತಿಂತೀನಿ. ಅವಾಗ ನೋಡ್ರಿ ನಿಮಗೆ ಒಂದ್ ತುತ್ತು ಇಕ್ಕಲ್ಲ ಕೋಳಿ ಸಾರ್ನಾಗೆ, ನಿನಗಾಗ್ಲಿ ಈಗ ಈ ನಾಗುಗಾಗ್ಲಿ. ಹಾ,
ಯಮ್ಮೋ, ಏನಮ್ಮ ಹಿಂಗಂತ ಇದೆಯಾ? ನನಗೆ ಕೋಳಿ ಸಣ್ಣ ಉಂಬಕ್ಕಿಕ್ಕಲ್ಲ ಅಂತೀಯ?
ಯಾಕೆ ಒಯ್ಕ್ಬೇಕು ನಿನ್ಗೆ ಯಾಕೆ ಇಕ್ಬೇಕು? ಹಾ, ನೀನು ನಿನ್ನ ಹೆಂಡತಿ ಪರವಾಗಿ ಮಾತಾಡ್ತೀಯ, ಕೂಲಿ ಹೋಗಿದ್ದೆಲ್ಲ ತಂದ್ಕೊಡು, ಅವಳೆಲ್ಲ ಮಾಡಿಕ್ತಾನೆ ಅಂತಾನ. ಹಾ, ಹಂಗಿದ್ಮೇಲೆ ನಾನ್ಯಾಕೆ ನಿನಗ್ ಮಾಡಿಕ್ಲಿ? ಹಾ, ಆಯ್ತು, ನನ್ ಗಂಡಗೂ ಮಾಡಿಕ್ಬೇಡ, ನನಗೂ ಮಾಡಿಕ್ಬೇಡ, ನಿನ್ ನಿನ್ನ ಒಟ್ಟಿಗೆ ನೀನ್ ಮಾಡ್ಕೊಂಡು ಉಣ್ಣು ಸಾಕು. ನೋಡೋಣ ಎಷ್ಟ್ ದಿನ ಅಂತ ಮಾಡ್ಕೊಂಡ್ ತಿಂತೀಯ ಅಂತ ನಾನು ನೋಡ್ತೀನಿ. ಏನ್ರಿ ಅದು ಗಂಗಿ, ಏನೇ ಗಲಾಟಿ, ಏನಂತೆ ನಿಮ್ಮ ಅತ್ತೆದು? ಹಾ, ಏಳಬ್ಳು ಬಂದ್ಲು, ಎಲ್ಲಿದ್ಲ ಏನ? ಹಾ, ಏನು ಇಲ್ಲ ಕಣ್ರಂಗಕ್ಕಯ್ಯ, ಕೂಲಿ ಹೋಗಿ ದುಡ್ಡೆಲ್ಲ ನೀನ್ ಇಸ್ಕೊಂತೀಯ, ನಾನು ಹೇಳಿದ್ ಮಾಡಿಕ್ಕು, ಕೋಳಿ ಸಾರು ಕುರಿ ಸಾರು ದಿನ ಮೊಟ್ಟೆ ಉರಿಯೋದು ಮಾಡಿಕ್ಕು ಅಂತನ ಹೇಳ್ತೈತ್ ನಮ್ಮ ಅತ್ತಿ. ಅಲ್ಲ ದಿನಾನ ಹಂಗೆಲ್ಲ ನಾ ಬೇಕ್ ಬೇಕಾಗಿರೋದೆಲ್ಲ ಮಾಡ್ಕೊಂಡ್ ತಿಂದ್ರಿ ಜೀವನ ಸಾಗುತ್ತೇನಕ್ಕ? ಏನೋ ಅಪರೂಪಕ್ಕೆ ಒಂದ್ ದಿವಸ ಆದ್ರೆ ಮಾಡಿಕ್ಬೋದು, ದಿನ ಬಾಯಿ ಬಗ್ಸಿದ್ರೆ ತಿನ್ಬೇಕಂದ್ರೆ ಆಗುತ್ತೆ. ಕೂಲಿ ಹೋಗೋರು ಏನೋ ಮಸ್ತಾಗೇನು ಉಟ್ಕೊಂಡೈತಿ ಅಮ್ಮಂಗೆ ಏನೋ ಮತ್ತೆ ಹೇಳ್ತೈತಿ. ಅದಕ್ಕೆ ಇನ್ಮೇಲೆ ನೀನೇ ಕೂಲಿ ಹೋಗು, ನೀನೇ ದುಡ್ಡು ತಂದು ನಿನಗೆ ಬೇಕಾಗಿರೋ ತಿನ್ನು ಅಂತಂದೆ, ಹಂಗೆ ಮಾಡ್ತೀನಿ ಅಂತ ಹೇಳೈತಿ. ಹಾ ನೋಡೋಣ. ಹ್ಞೂ ಬಿಡು, ಅದು ಒಳ್ಳೇದೇನೆ. ಹಾ, ಅವಳ ಪಾಡಿಗೆ ಅವಳು ಮಾಡ್ಕೊಂಡು ಉಂತಾಳೆ, ನಿನ್ ಪಾಡಿಗೆ ನೀನು ನಿನ್ ಗಂಡನೂ ಮಾಡ್ಕೊಂಡು ಉಣ್ರಿ, ಅದು ಒಳ್ಳೇದೇನೆ. ಒಂದೆರಡು ದಿವಸ ನೋಡ್ರಿ ಅದು. ನಾನು ಈಗ ಅಡುಗೆ ಮಾಡಿದೀನಿ ಮೂವರ್ಗುನು, ಊಟ ಮಾಡ್ತೀರೋ ಅಥವಾ ಇವಾಗ್ಲಿಂದಾನೇ ಬೇರೆ ಮಾಡ್ಕೊಂಡು ಉಣ್ತೀರೋ ಅತ್ತೆ? ಹಾ, ನಾನು ಒಂದ್ಸಲ ಹೇಳಿದ್ಮೇಲೆ ನೂರ್ ಸಲ ಹೇಳ್ದಂಗೆ. ಹಾ, ಇವತ್ತಿಂದಾನೆ ಕಣಿ, ಇವಾಗ ಮಾಡಿರೋ ಅಡ್ಗೆನೂ ತಿಂಬಲ್ಲ ನಾನು, ಬೇರೆ ಮಾಡ್ಕೊಂಡು ಉಣ್ತೀನಿ, ನೋಡ್ತಾ ಇರು. ಇನ್ನೊಂದು ವಾರ ಕೂಲಿ ಹೋಗಿ ಕೋಳಿ ಸಾರ್ನಾಗೆ ಮಾಡ್ಕೊಂಡು ಉಣ್ತೀನಿ, ನನಗೆ ಬೇಕಾಗಿರೋದ ಮಾಡ್ಕೊಂಡು ಉಣ್ತೀನಿ. ಅವಾಗ ನೀನು ನಿನ್ ಗಂಡನು ಕಣ್ಣು ಬಾಯಿ ಬಿಡ್ಕೊಂಡು ನೋಡ್ಬೇಕು. ಹಾ, ಇದ್ಯಾಕೆ ಸಾಕಮ್ಮ ನಿನ್ ಗಂಡ ಅಂತ ಹೇಳ್ತಾ ಇದ್ಯಾ? ಯಾಕೆ ನಿನ್ನ ಮಗ ಅಂತನ ಹೇಳ್ಕೊಂಡ್ರೇನು ಮರ್ಯಾದೆ ಕಮ್ಮಿ ಆಗುತ್ತಾ? ಬುಸ್ ಬುಸ್ನಾಗ ನಿನ್ನ ಮಗ ತಾನೆ. ನನ್ನ ಮಗ ಆಗಿದ್ದ ಯಾವಾಗಂದ್ರೆ ಇನ್ನ ಇವಳು ನನ್ನ ಮಗನ್ ಮದ್ವೆ ಆಗಿ ಬರೋದಕ್ಕೂ ಮೊದ್ಲು, ಇವಾಗ ನನ್ನ ಮಗನಾಗ ಉಳ್ದಿಲ್ಲ ಇವನು. ಅವಳ ಮಾತು ಕೇಳ್ತಾನೆ. ಹಾ, ಏ ನನ್ನ ಮಾತು ಕೇಳಂಗಿದ್ದಿದ್ರೆ ನಿನ್ ಮಗ ಇಷ್ಟೊತ್ತಿಗೆ ಯಾವಾಗ್ಲೂ ನಮ್ಮನೆ ಉದ್ಧಾರ ಆಗಿರೋದು. ಹಾ, ನಿನ್ ಮಾತು ಕೇಳಿನೇ ಕೇಳಿನೇ ಮತ್ತೀಗ ಕೂಲಿ ಹೋಗೋದು, ಎಣ್ಣೆ ಕುಡಿಯೋದು, ಅದು ಇದು ಮಾಡ್ಕೊಂಡು ಹಾ ಇನ್ನ ನಾವ್ ಹಿಂಗೆ ಇದೀವಿ. ಹಾ, ನೀನ್ ನೋಡಿದ್ರೆ ನನ್ನ ಮಾತು ಕೇಳ್ತಾ ನನ್ ಗಂಡ ಅಂತ ಹೇಳ್ತಾ ಇದೆಯಲ್ಲ, ನನ್ನ ಮಾತು ಕೇಳಂಗಿದ್ದಿದ್ರೆ ಹಿಂಗಿರ್ತಿರ್ಲಿಲ್ಲ ಅಯ್ಯಪ್ಪ, ಹೆಂಗಿರ್ತಿದ್ನು. ಇನ್ಮೇಲೆ ನಿನ್ ಮಾತು ಕೇಳಂಗೆ ಕೇಳ್ಕೊಂಡು ಇರು, ನಾನೇನು ಹೇಳಕ್ ಹೋಗಲ್ಲ ನನ್ನ ಮಗನ್ಗೆ, ನಿನ್ ಮಾತೆ ಕೇಳಿ, ನಾನೇನು ಹೇಳ್ಕೊಡಲ್ಲ ಅವನಿಗೆ. ಹಾ, ನೋಡೋಣ ಅದಲ್ಲಿ ಹೆಂಗ್ ಸಂಸಾರ ಮಾಡ್ತೀಯಾ ಇನ್ಮೇಲೆ ಅಂತಾನ. ಹಾ, ನೋಡದೇನಪ್ಪ ನೋಡು ನಿಮ್ಮಮ್ಮ ಹೆಂಗ್ ಹೇಳ್ತೈತೆ ಅಂತಾನ. ಇನ್ಮೇಲಾದ್ರೂ ನನ್ನ ಮಾತು ಕೇಳಿ ಬುದ್ಧಿವಂತನಾಗತ್ ಕಲ್ತ್ಕ. ಹಾ ಸರಿ ಬಾ, ಅಡ್ಗೆ ಮಾಡಿದೀನಿ ಉಂಬನ. ನಿಮ್ಮಮ್ಮ ಯಾವ ಉಂಬಲವಂತೆ ಬ್ಯಾರೆ ಮಾಡ್ಕೊಂಡು ಉಂಬುತ್ತಂತೆ, ಏನಾದ್ರೂ ಮಾಡ್ಕೊಂಡು ಉಂಬ್ಲಿ. ಹಾ ಹ್ಞೂ ಕಣಿ ಮಾಡ್ಕೊಂಡು ಉಂಬ್ತೀನಿ. ಹ್ಞೂ, ಯಾಕೆ ನನ್ನ ಕೈಲೇನು ಕೂಲಿ ಹೋಗಿ ಬಂದು ಅಡ್ಗೆ ಮಾಡ್ಕೊಂಡು ಉಂಬಕ್ಕಾಗಲ್ಲ ಅನ್ಕೊಂಡಿದ್ಯೇನು? ಹಾ, ನೋಡ್ತಾ ಇರು, ಸವಾಲ್ ಕಣಿ ನನ್ ಸವಾಲು. ಹ್ಮ್ ಆಯ್ತತ್ತೆ, ಸವಾಲಾದ್ರೂ ಅಕ್ಯ ಯಾತಾದ್ರೂ ಅಕ್ಯ. ಹಾ ಹೇಳಿದ್ಯಲ್ಲ, ಇನ್ಮೇಲೆ ನಾನು ನಿನ್ಗೇನು ಅಡ್ಗೆ ಮಾಡಲ್ಲ, ನಿನ್ನಿಷ್ಟ ಬಂದಂಗೆ ಇರು ಅಷ್ಟೇನೆ. ಹಾ
ಯಮ್ಮೋಯ್, ಇನ್ನೊಂದ್ಸಲ ಯೋಚನೆ ಮಾಡು. ಸುಮ್ಮನೆ ಸುಮ್ಮನೆ ಏನೇನೋ ಮಾತಾಡಿ ಆಮೇಲೆ ಮೂರತ್ತುನು ಉಂಬದನು ಕಳ್ಕಂಡಿ ಆಮೇಲೆ ನೀನು.
ಸುಮ್ಮನೆ ಹೋಗ ಹೋಗ ನೀನು, ಹೋಗ ಉಣ್ಣೋಗ, ಅವಳಿಗ್ತಾಳೆ ಉಣ್ಣೋಗ ನೀನು. ನನ್ ನನ್ನ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ, ನಿನ್ನ ಹೊಟ್ಟೆ ನೀನು ತುಂಬಿಸ್ಕೆ ಹೋಗಿ ಹೋಗಿ. ಹಾ ಸುಮ್ಮನೆ ಬತ್ತಿಯಾ ಇಲ್ವೋ ನೀನು? ನಿಮ್ಮ ಅಮ್ಮನ ಜೊತೆಗೆ ಸೇರ್ಕೊಂತೇನು?
ಇಲ್ಲಪ್ಪ ಇಲ್ಲ, ನಾನು ನಿನ್ ಜೊತೆಗೆ ಸೇರ್ಕೊಂತೀನಿ ಕಣೆ, ನಡಿ ಊಟ ಮಾಡೋಣ.
ಏನೇ ರಂಗಿ, ಮಗಳು ಮನೆಗೆ ಹೋಗ್ ಬಂದಂತೆ. ಹಾ, ಹೆಂಗೈದಾಳ ಮಗಳು? ಚೆನ್ನಾಗೈದಾಳ ಕಣೆ. ಯಾಕೆ ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಅವಳ ಗಂಡ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊಂತಾನೆ. ಅವಳ ಗಂಡ ಒಳ್ಳೆಯವನೇನೆ, ಆದ್ರೆ ನಿನ್ನ ಮಗಳು ಒಳ್ಳೆಯವಳಾಗಿರ್ಬೇಕಲ್ಲ. ಹಾ, ಯಾಕೆ ಹಿಂಗಂತೀಯ? ನನ್ನ ಮಗಳನ್ನು ಒಳ್ಳೆಯವಳೆ ಕಣೆ. ಹಾ, ಗಂಡ ಹೆಂಡತಿ ಇಬ್ರು ಚೆನ್ನಾಗಿದ್ದಾರೆ. ಹಾ, ಅದೇನ್ ಚೆನ್ನಾಗಿರ್ತಾರೋ ಏನೋ. ಆ ಜಯಮ್ಮನ ಮನೆಗೆ ನಿನ್ನ ಮಗಳು ಕಾಪರ ಮಾಡ್ತಾಳ, ಇನ್ ಎಷ್ಟ್ ದಿನ ಇರ್ತಾಳೋ ಏನೋ. ಹಾ, ಆದಷ್ಟು ಬೇಗ ಮನೆ ಬಿಟ್ಟು ಓಡಿಸಿರು ಓಡಿಸ್ತಾಳೆ ಜಯ್ಯಮ್ಮ, ನೋಡ್ತಾ ಇರು, ಕಾಯ್ತಾ ಇರು, ನಿನ್ ಮಗಳು ಯಾವಾಗ ಬರ್ತಾಳೋ ತವ್ರ ಮನೆಗೆ ಅಂತಾನೆ. ನನ್ ಮಗಳು ಬುದ್ಧಿವಂತೆ ಕಣಿ, ಹೆಂಗ್ ಸಂಸಾರ ಮಾಡ್ಬೇಕು, ಯಾರ್ ತಾಗಿ ಹೆಂಗೆ ಇರ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತಿ. ಅವಳು ಯಾಕೆ ಬರ್ತಾಳೆ? ಅವ್ರ ಅತ್ತೆ ಎಂತಳಾದ್ರೂ ಆಗಿರ್ಬೋದು, ನನ್ನ ಮಗಳು ಬುದ್ಧಿವಂತ್ಲು. ಹಾ, ಆ ಮನೆಗೆ ಇದ್ದು ಅವಳನ್ನೇ ಅವಳಿಗೆನೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ ಆ ಜಯ್ಯಮ್ಮಗೆ. ಹಾ, ನನ್ನ ಮಗಳ ಬಗ್ಗೆ ನಿನಗೆ ಗೊತ್ತಿಲ್ಲ, ಯಾಕಂದ್ರೆ ನನ್ನ ಮಗಳು ಇವರಾಗಿರ್ಲಿಲ್ವಲ್ಲ ಅದಕ್ಕೇನೆ. ಹಾ ಹೌದಾ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿನ್ನ ಮಗಳು ಬುದ್ಧಿವಂತಿಕೆ ಎಷ್ಟೈತಿ ಅಂತನ. ಹೋಗು ಇವಾಗ ಸುಮ್ಮನೆ. ಹೋಗ್ತೀನಿ ಬಿಡು, ನಾನೇನು ಇಲ್ಲಿರಕ್ ಬರ್ಲಿಲ್ಲ, ನಮ್ಮಂತಕ್ ಹೋಗ್ತಾ ಇದ್ದೆ, ಹಿಂಗೆ ನೀನು ಯಾಕ ಮಾತಾಡ್ತಿದ್ರಲ್ಲ ನಿಂತ್ಕೊಂಡೆ ಅಷ್ಟೇನೆ, ಹೋಗ್ತೀನಿ. ನನಗೆ ಸವಾಲಾಗ್ತಾಳೆ ಸವಾಲ್, ನನ್ನ ಕೈಲಿ ಮಾಡ್ಕೊಂಡು ಉಂಬಕ್ಕಾಗಲ್ಲ ಅಂದ್ಕೊಂಡವ್ರೆ ಗಂಡ ಹೆಂಡತಿ ಇಬ್ರು. ತೋರಿಸ್ತೀನಿ ನಾನು. ಹ್ಮ್, ಈ ಸಾಕಮ್ಮ ಅಂದ್ರೆ ಏನು ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.